ನಿಮ್ಮ ಮನೆಯಲ್ಲಿ ಕೂಡ ಈ ರೀತಿ ದೀಪಾವಳಿ ಹಬ್ಬಕ್ಕೆ ಹಾಕಿರುವಂಥ ಹೂವುಗಳಿದ್ದರೆ ಬಿಸಾಕಬೇಡಿ. ಈ ರೀತಿ ಕಸಕ್ಕೆ ಬಿಸಾಕೋ ಬದಲಾಗಿ ತುಂಬಾ ಯೂಸ್ಫುಲ್ಲಾಗಿ ಮಾಡ್ಕೋಬೋದು. ನಾನು ಇವಾಗ ತೋರಿಸ್ತಾ ಇರುವಂಥದ್ದು ರೀತಿ ಮಾಡ್ಕೊಂಡು ತೊಗೊಳ್ಳಿ, ತುಂಬಾ ಯೂಸ್ ಆಗುತ್ತೆ ನಿಮಗೂ ಕೂಡ. ಇವಾಗ ನೋಡಿ, ನಾನು ಹೂವು ತೊಗೊಂಡಿರೋದು, ಹೂವುಗಳೆಲ್ಲ ಕೂಡ ಹೂವು ಬಿಡಿಸ್ಕೋಬೇಕಾಗುತ್ತೆ. ನೀವು ಯಾವುದೇ ಹೂವು ತೊಗೊಳ್ಳಿ, ಎಲ್ಲ ಹೂವು ಮಿಕ್ಸ್ ಇದ್ರೂ ಕೂಡ ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಇವಾಗ ನೋಡಿ, ಎಲ್ಲ ಕೂಡ ಹೂವುಗಳನ್ನು ಬಿಡಿಸ್ಕೊಂಡು ತೊಗೊಳ್ತಾ ಇದ್ದೀನಿ. ಈ ಥರ ತೊಗೊಂಡ್ವಿ ಅಂದರೆ ತುಂಬಾ ಯೂಸ್ ಆಗುತ್ತೆ, ನಿಮಗೂ ಕೂಡ ಟ್ರೈ ಮಾಡ್ಬೋದು. ಇವಾಗ ನೋಡಿ, ಎಲ್ಲ ಕೂಡ ಹೂವನ್ನು ಬಿಡಿಸ್ಕೊಳ್ತಾ ಇರೋದು. ಇದು ಬಿಡಿಸ್ಕೊಂಡು ಒಂದು ತಟ್ಟೆಯಲ್ಲಿ ಇಟ್ಕೋಬೇಕಾಗತ್ತೆ. ಎಲ್ಲ ಕೂಡ ಪಕ್ಕಳಿಗಳು ಚೆನ್ನಾಗಿ ಬಿಡಿಸ್ಕೋಬೋದು. ಗುಲಾಬಿ ಹೂವಾಗಲಿ, ಚೆಂಡು ಹೂವಾಗಲಿ, ಸೇವಂತಿಗೆ ಹೂವಾಗಲಿ, ಯಾವುದೇ ಹೂವು ಇದ್ದರೂ ಕೂಡ ತುಂಬಾ ಫ್ಲೇವರ್ ಚೆನ್ನಾಗಿ ಬರುವಂಥ ಹೂವುಗಳಿದ್ದರೆ ತುಂಬಾ ಚೆನ್ನಾಗಿರುತ್ತೆ. ಈಗ ನೋಡಿ, ದೀಪಾವಳಿ ಹಬ್ಬಕ್ಕೆ ಹಾಕಿ ಮರುದಿವಸ ಅಲ್ಲಿ 2 ದಿವಸ ಅಲ್ಲಿ ಎಷ್ಟು ದಿವಸ ಆದಮೇಲೆ ಕೂಡ ತೆಗೆದು ಬಿಸಾಕ್ತೀವಲ್ಲ, ಆವಾಗ ಬಿಸಾಕೋಕ್ಕೆ ಹೋಗಬೇಡಿ. ಈ ರೀತಿ ನೀವು ಕೂಡ ಯೂಸ್ಫುಲ್ಲಾಗಿ ಟ್ರೈ ಮಾಡ್ಬೋದು. ನಾನು ಇವಾಗ ಎಲ್ಲ ಹೂವುಗಳು ಬಿಡಿಸ್ಕೊಂಡು ಒಂದು ತಟ್ಟೆಯಲ್ಲಿ ಹಾಕ್ತಾ ಇರೋದು. ಈ ರೀತಿ ತಟ್ಟೆಯಲ್ಲಿ ಎಲ್ಲ ಕಡೆ ಅಗಲವಾಗಿ ಮಾಡ್ಕೊಂಡು ಹಾಕ್ಕೊಂಡ್ವಿ ಅಂದರೆ ಬೇಗನೆ ಅದು ಚೆನ್ನಾಗಿ ಒಣಗುತ್ತೆ. ಇಲ್ಲಾಂದರೆ ಒಣಗಿರೋಂಥ ಹೂವು ತೊಗೊಂಡ್ರು ಕೂಡ ಪರವಾಗಿಲ್ಲ. ನಾನಿವಾಗ ಇದು ಒಣಗೋಕ್ಕೆ ಇಡ್ತೀನಿ ಒಂದೆರಡು ದಿವಸ. 2 ದಿವಸ ಚೆನ್ನಾಗಿ ಒಣಗಿದ್ರೆ ತುಂಬಾ ಚೆನ್ನಾಗಿ ಯೂಸ್ ಮಾಡ್ಕೊಳ್ಳೋದಕ್ಕೆ ಬರುತ್ತೆ. ಇವಾಗ ಈ ಕಡೆ ಒಂದು ಐಲೈನರ್ ಪೆನ್ಸಿಲ್ ತೊಗೊಂಡಿದ್ದೀನಿ ನೋಡಿ, ಈ ರೀತಿ. ಇವಾಗ ಒಂದು ಪ್ಲಾಸ್ಟಿಕ್ ಸೀಟ್ ತೊಗೊಂಡಿದ್ದೀನಿ. ಇವಾಗ ಐಲೈನರ್ ಪೆನ್ಸಿಲ್ ತೊಗೊಂಡು ಮಧ್ಯದಲ್ಲಿ ಇಟ್ಕೊಂಡು ಪ್ಲಾಸ್ಟಿಕ್ ಸೀಟ್ ಮಾಡಿಸ್ತಾ ಹೋಗಬೇಕು, ರೌಂಡ್ ಮಾಡ್ತಾ ಹೋಗಬೇಕು. ಈ ಥರ ಏನು ಮಾಡ್ತಾ ಇದ್ದೀನಂತ ತೋರಿಸ್ತೀನಿ, ವಿಡಿಯೋ ಸ್ಕಿಪ್ ಮಾಡದೆ ನೋಡ್ಬೋದು ಎಂಡ್ವರೆಗೂ. ಇವಾಗ ನೋಡಿ, ಈ ರೀತಿ ಒಳಗಡೆ ಹೊರಗಡೆ ಬರೋ ರೀತಿ ಪೆನ್ಸಿಲ್ ಸ್ವಲ್ಪ ಲೂಸ್ ಇರಬೇಕು. ಆ ರೀತಿ ಪ್ಲಾಸ್ಟಿಕ್ ಲೂಸ್ ಇಟ್ಕೊಂಡೆ ನಾವು ಈಗ ಮೇಲಿಂದ ಟೇಪ್ ಅಪ್ಲೈ ಮಾಡ್ಕೋಬೇಕು. ಈ ರೀತಿ ಟೇಪ್ ಹಚ್ಕೋಬೇಕಾಗತ್ತೆ. ಎಲ್ಲ ಕಡೆ ರೌಂಡಾಗಿ ಟೇಪ್ ಸುತ್ತಾ ಹೋಗಿ ಚೆನ್ನಾಗಿ ಪೆನ್ಸಿಲ್ ಒಳಗಡೆ ಸ್ವಲ್ಪ ಲೂಸ್ ಕೂಡ ಇರಬೇಕು, ಜಾಸ್ತಿ ಟೈಟ್ ಇರಬಾರ್ದು. ಯಾಕಂದರೆ ಪೆನ್ಸಿಲ್ ತೆಗಿಯೋದಕ್ಕೆ ಹಾಕೋದಕ್ಕೆ ಬರಬೇಕು. ಆ ರೀತಿ ಲೂಸ್ ಇರೋದ್ರಿಂದ ಮಾಡ್ಕೋಬೇಕಾಗತ್ತೆ. ನೋಡಿ, ಪೆನ್ಸಿಲ್ ಕೆಳಗಡೆ ಬಿದ್ದುಬಿಡ್ತು. ಈ ರೀತಿ ಲೂಸ್ ಇದ್ರೇ ಚೆನ್ನಾಗಿ ಬರುತ್ತೆ. ಇವಾಗ ಇದು ರೆಡಿ ಆಯಿತು. ಇವಾಗ ಏನು ಮಾಡ್ತೀನಂತ ನಿಮಗೂ ಕೂಡ ತೋರಿಸ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ನಮ್ಮ ವಿಡಿಯೋ ನಿಮಗೂ ಕೂಡ ಇಷ್ಟ ಆದರೆ ನಿಮ್ಮ ಕೂಡ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಅವರು ಕೂಡ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡ್ಬೋದು. ಅವರಿಗೂ ಕೂಡ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ ಅಂತ ಹೇಳಿ. ಇವಾಗ ನಾನು ನೋಡಿ, ಈಗ ಈ ಕಡೆ ಚಿಗಟ್ಪಟ್ಟಿ ಚೆನ್ನಾಗಿ ನಾನು ಟೇಪ್ ಹಚ್ಕೊಂಡಿದ್ದೀನಲ್ವಾ, ಇವಾಗ ಒಳಗಡೆ ಸೈಡ್ ಕೂಡ ಒಂದು ಟೇಪ್ ಚೆನ್ನಾಗಿ ಹಚ್ಕೊಳ್ಳಿ. ಯಾಕಂದರೆ ಒಳಗಡೆ ಸೈಡ್ ಕೂಡ ಚೆನ್ನಾಗಿ ಬಿಚ್ಕೋಬಾರ್ದು, ಅದಕ್ಕೋಸ್ಕರ ಒಳಗಡೆ ಕೂಡ ಟೇಪ್ ಚೆನ್ನಾಗಿ ಹಚ್ಕೊಳ್ತಾ ಇದ್ದೀನಿ.
ನೋಡ್ಬೋದು, ಈ ರೀತಿ ಟೇಪ್ ಚೆನ್ನಾಗಿ ಹಚ್ಕೊಂಡು ರೌಂಡಾಗಿ ಮಾಡಿಟ್ಕೊಂಡಿದ್ದೀನಿ. ನೀವು ಯಾವುದೇ ರೀತಿ ಕೂಡ ಮಾಡ್ಕೋಬೋದು. ಇವಾಗ ರೆಡಿ ಆಯಿತು. ಈ ಕಡೆ ನೋಡಿ, ಹೂವು 2 ದಿವಸದವರೆಗೂ ನಾನು ಒಣಗಿಸ್ಕೊಂಡು ತೊಗೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಹೂವು ಒಣಗಿರೋದು ನೋಡ್ತಾ ಇರ್ಬೋದು. ಕೈಯಲ್ಲಿ ಹಿಡಿದ್ರೆ ಸ್ವಲ್ಪ ಸ್ವಲ್ಪ ಎಲ್ಲ ಚೂರು ಚೂರು ಆಗ್ತಾ ಇರೋದು. ಈ ರೀತಿ ಒಣಗಿರುವಂಥ ಹೂವು ಇರಬೇಕು. ಆಮೇಲೆ ಈ ಕಡೆ ಒಂದು 3 ಪಲಾವ್ ಎಲೆ, ಸ್ವಲ್ಪ ಕರ್ಪೂರ, ಮತ್ತು ಸ್ವಲ್ಪ ತುಪ್ಪ, ಮತ್ತು ಏಲಕ್ಕಿ, ಮತ್ತು ಲವಂಗ, ಮತ್ತು ನಾನು ಈ ಕಡೆ ಹಾಗೆ ಸ್ವಲ್ಪ ಸಾಂಬ್ರಾಣಿ ಪೌಡ್ರ್ ತೊಗೊಂಡಿದ್ದೀನಿ. ಇವಾಗ ಇವೆಲ್ಲ ಕೂಡ ತೊಗೊಂಡಾಯಿತು. ಇವಾಗ ಏನು ಮಾಡಬೇಕಂದ್ರೆ ಒಣಗಿರುವಂಥ ಹೂವು ನೋಡಿ ಎಷ್ಟು ಚೆನ್ನಾಗಿ ಒಣಗಿ ತೊಗೊಂಡಿರುವಂಥ ಹೂವು, ಮತ್ತು ಕರ್ಪೂರ, ತುಪ್ಪ, ಲವಂಗ, ಏಲಕ್ಕಿ, ಮತ್ತು ಸಾಂಬ್ರಾಣಿ ಪೌಡರು ಇವೆಲ್ಲ ಕೂಡ ಇದ್ದರೆ ಎಷ್ಟು ಚೆನ್ನಾಗಿ ನಾವು ಯೂಸ್ಫುಲ್ಲಾಗಿ ಮಾಡ್ಕೊಳ್ಳುವಂಥದ್ದು ನೋಡಿ. ಇವಾಗ ಒಂದು ಮಿಕ್ಸಿ ಜಾರ್ ತಗೋಬೇಕು. ಅದರಲ್ಲಿ ನಾನು ಪಲಾವ್ ಎಲೆ ಎಲ್ಲನೂ ಕೂಡ ಚೂರು ಚೂರಾಗಿ ಈ ರೀತಿ ಮಾಡಿ ಹಾಕ್ತಾಯಿದ್ದೀನಿ ಕೈಯಲ್ಲಿ. ಇವಾಗ ಅದ್ರ ಜೊತೆಗೆ ನಾನು ಏನು ಹಾಕ್ಕೊಳ್ತೀನಿ ಅಂದರೆ ಒಂದು 4ರಿಂದ 6 ನೋಡ್ತಾ ಇರ್ಬೋದು ಕರ್ಪೂರ, ಮತ್ತು 3ರಿಂದ 5 ಏಲಕ್ಕಿ, ಮತ್ತು ಒಂದು ಸ್ವಲ್ಪ ಲವಂಗ, ಮತ್ತು ಅದ್ರ ಜೊತೆಗೆ ಸಾಂಬ್ರಾಣಿ ಪೌಡ್ರ್. ಇವಾಗ ಇವೆಷ್ಟು ಕೂಡ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಂಡು ಬರಬೇಕು ಫಸ್ಟಿಗೆ ನಾವು. ಇವಾಗ ಪೌಡ್ರ್ ರೆಡಿ ಆದಮೇಲೆ ಅದರಲ್ಲಿ ನಾನೀಗ ಒಣಗಿರುವಂಥ ಹೂವು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಣಗಿರುವಂಥ ಹೂವು ಹಾಕ್ಕೊಂಡು ಮತ್ತೆ ನಾನು ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ಇದಕ್ಕೆ ಒಂದು ಹನಿ ಕೂಡ ನೀರು ಹಾಕ್ಕೋಬಾರ್ದು ವೀಕ್ಷಕರೇ. ಇವಾಗ ನೋಡಿ ಎಲ್ಲ ಕೂಡ ಪುಡಿ ಪುಡಿಯಾಗಿ ಮಿಕ್ಸಿ ಮಾಡ್ಕೊಂಡು ಬಂದೆ. ಇವಾಗ ಇದರಲ್ಲಿ ತುಪ್ಪ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈಗ ತುಪ್ಪ ಹಾಕಿ ಮತ್ತೊಂದು ಸರ್ತಿ ಮಿಕ್ಸಿ ಮಾಡ್ಕೊಂಡು ಬರೋಣ. ಈಗ ನೋಡ್ತಾ ಇರ್ಬೋದು ರೆಡಿಯಾಗಿರೋದು ಮಿಶ್ರಣ. ಈ ಥರ ಮಿಶ್ರಣ ರೆಡಿಯಾಗಿರ್ಬೇಕು ನೋಡಿ. ಇವಾಗ ಇದು ಕೂಡ ಮತ್ತೆ ತಟ್ಟೆಯಲ್ಲಿ ತೆಗಿತಾ ಇದ್ದೀನಿ ಎಲ್ಲನೂ ಕೂಡ. ಇವಾಗ ಏನು ಮಾಡೋಣ ಅಂದರೆ ಚೆನ್ನಾಗಿ ಎಲ್ಲನೂ ಕೂಡ ಫಸ್ಟಿಗೆ ಮಿಕ್ಸ್ ಮಾಡ್ಕೊಂಡು ತೊಗೊಳ್ತೀನಿ. ಮತ್ತು ಆಮೇಲೆ ನೋಡ್ತಾ ಇರ್ಬೋದು ಇಲ್ಲಿ ನಾನು ಐಲೈನರ್ ಪೆನ್ಸಿಲ್ ತೊಗೊಂಡಿದ್ದೀನಿ. ಮಾಡಿರೋವಂಥದ್ದು ನೋಡ್ತಾ ಇರ್ಬೋದು ಪೇಪರ್ ಸೀಟ್. ಅದರಲ್ಲಿ ನಾನು ಇವಾಗ ತುಂಬ್ತಾ ಇರೋದು. ಹಿಂದ್ಗಡೆ ಐಲೈನರ್ ಪೆನ್ಸಿಲ್ ಇಟ್ಕೋಬೇಕು ಸ್ವಲ್ಪ ಭಾಗದಲ್ಲಿ. ಆಮೇಲೆ ಒಳಗಡೆ ತುಂಬ್ತಾ ಹೋದರೆ ನಾವು ಏನು ಮಾಡ್ತೀವಿ ಅಂದರೆ ಹೊರಗಡೆ ಸಿಗುವಂಥ ಧೂಪ್ ಗೊತ್ತೇ ಇರುತ್ತಲ್ವ, ಮಾರ್ಕೆಟ್ನಲ್ಲಿ ಸಿಗೋ ರೀತಿ ಧೂಪ್ ಮನೆಯಲ್ಲಿ ಮಾಡ್ಕೋಬೋದು ಸ್ನೇಹಿತರೆ. ತುಂಬಾ ಚೆನ್ನಾಗಿ ಪ್ರೆಷರ್ ಹಾಕಿ ಒತ್ತಬೇಕು. ಆಮೇಲೆ ತುಂಬಾ ಒತ್ತುತ್ತಾ ಒತ್ತುತ್ತಾ ತುಂಬ್ತಾ ಬಂದಮೇಲೆ ಸೈಡಿಗೆ ಸ್ವಲ್ಪ ಈ ರೀತಿ ಲೂಸ್ ಮಾಡಿ ಆಮೇಲಿಂದ ಹಿಂದ್ಗಡೆ ಭಾಗದಿಂದ ನಾವು ಈ ರೀತಿ ಪೆನ್ಸಿಲ್ ಒತ್ತುತ್ತಾ ಹೋಗಬೇಕು. ಐಲೈನರ್ ಪೆನ್ಸಿಲ್ ಸ್ವಲ್ಪ ಲೂಸ್ ಮಾಡಿಕೊಂಡು ಐಲೈನರ್ ಪೆನ್ಸಿಲ್ ಒತ್ತುತ್ತಾ ಹೋದ್ವಿ ಅಂದರೆ ತುಂಬಾ ಈಸಿಯಾಗಿ ರೌಂಡಾಗಿ ಮಾರ್ಕೆಟ್ನಲ್ಲಿ ಸಿಗೋ ರೀತಿ ಧೂಪುಗಳು ಮನೆಯಲ್ಲಿ ಮಾಡ್ಕೋಬೋದು. ಚಿಕ್ಕ ಸೈಜು ದೊಡ್ಡ ಸೈಜು ನಿಮ್ಗೆ ಇಷ್ಟದಂತ ನೀವು ಮಾಡ್ಕೋಬೋದು. ನೋಡ್ತಾ ಇರ್ಬೋದು ಎಷ್ಟು ಪರ್ಫೆಕ್ಟಾಗಿ ಬಂದಿರೋದಂತ. ಈ ಥರ ನೀವು ಕೂಡ ಟ್ರೈ ಮಾಡಿ ಸ್ನೇಹಿತರೆ, ತುಂಬಾ ಚೆನ್ನಾಗಿ ಬರುತ್ತೆ. ಸಣ್ಣದು ದೊಡ್ಡದು ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಬರುತ್ತೆ. ನೋಡಿದ್ರೆ ಗೊತ್ತಾಗ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ವ, ಹೊರಗಡೆ ತಂದಿರೋ ರೀತಿ ಕಾಣಿಸುತ್ತೆ. ಆ ರೀತಿ ಕೂಡ ಮಾಡ್ಕೋಬೋದು, ಇಲ್ಲಾಂದರೆ ಈ ರೀತಿ ಕೈಯಿಂದ ಕೂಡ ಮಾಡ್ಕೋಬೋದು. ನೋಡ್ತಾ ಇರ್ಬೋದು ನಾನು ಕೈಯಿಂದ ಈ ರೀತಿ ಸಣ್ಣ ಸಣ್ಣದು ಮಾಡ್ಕೊಳ್ತಾ ಇದ್ದೀನಿ.
ಇವು ಕೂಡ ಮಾರ್ಕೆಟ್ನಲ್ಲಿ ಸಿಕ್ಕೇ ಸಿಗುತ್ತೆ. ಇದು ಥರ ಕೂಡ ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ವಾಸನೆ ಬರುತ್ತೆ ಸ್ನೇಹಿತರೆ. ಒಳಗಡೆ ಕರ್ಪೂರ, ಲವಂಗ, ಏಲಕ್ಕಿ, ಸಾಂಬ್ರಾಣಿ ಪೌಡ್ರು ಮತ್ತು ಇವೆಲ್ಲ ಹಾಕಿರ್ತೀವಲ್ಲ ಹೂವು, ಮತ್ತು ಹೂವಿನ ವಾಸನೆ ಕಡಿಮೆ ಇರುತ್ತೆ ಸ್ನೇಹಿತರೆ. ಈ ರೀತಿ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ ಎಲ್ಲ ಕೂಡ ಧೂಪಗಳು ಮಾಡಿಕೊಂಡು ತೊಗೊಂಡಿದ್ದೀನಿ. ಇದು ಬಿಸಿಲಿಗೆ ಒಂದು 4ರಿಂದ 5 ದಿವಸದವರೆಗೂ ಕೂಡ ಚೆನ್ನಾಗಿ ಒಣಗಿಸ್ಕೊಂಡು ತೊಗೋಬೇಕು, ಆವಾಗಲೇ ಚೆನ್ನಾಗಿ ಬರುತ್ತೆ. ಇವಾಗ ಇನ್ನೊಂದು ಕೂಡ ಲಾಸ್ಟ್ ಇತ್ತು, ಅದು ಕೂಡ ನಾನು ಚೆನ್ನಾಗಿ ಹಾಕ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ ಎಲ್ಲ ಕೂಡ ಧೂಪಗಳು ಮಾಡ್ಕೊಂಡಿದ್ದೀನಿ. ಈ ರೀತಿ ಮಾಡಿಕೊಂಡು ನೀವು 4ರಿಂದ 5 ದಿವಸದವರೆಗೂ ಕೂಡ ಬಿಸಿಲಿಗೆ ಇಟ್ಕೊಂಡು ಒಣಗಿಸ್ಕೊಂಡು ತೊಗೊಂಡು ಸ್ಟೋರ್ ಮಾಡಿ ಇಟ್ಕೋಬೋದು. ಈ ರೀತಿ ಮಾಡಿರುವಂಥ ಧೂಪಗಳು ದೇವರ ಮನೆಯಲ್ಲಿ, ಜಗಲಿ ಮನೆಯಲ್ಲಿ ತುಂಬಾ ಚೆನ್ನಾಗಿ ಹಚ್ಕೊಂಡು ತೊಗೊಳ್ಳಿ. ತುಂಬಾ ಚೆನ್ನಾಗಿ ವಾಸನೆ ಬರುತ್ತೆ, ಹೂವಿನ ವಾಸನೆ ತುಂಬಾ ಚೆನ್ನಾಗಿ ಕೊಡುತ್ತೆ ಸ್ನೇಹಿತರೆ. ಈ ರೀತಿ ಟ್ರೈ ಮಾಡಿ ನೋಡಿ. ನಿಮಗೂ ಕೂಡ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.